Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ವಿಜಯ್ ಕುಮಾರ್ನ ಮನೆಯಲ್ಲಿ ಆಗಿದ್ದನ್ನು ಆಯುಷ್ ಶರಾವತಿಯವರಿಗೆ ತಿಳಿಸಿದ್ದ. ಇದೆಲ್ಲ ಬೇಡವೆಂದು ಶರಾವತಿಯವರು ಭಾರ್ಗವನ ಜೊತೆ ಒಮ್ಮೆ ಮಾತನಾಡಿದ್ದರು. ಆದರೆ ವಿಜಯ್ ಕುಮಾರ್ ಒಬ್ಬ ಕೆಟ್ಟ ಹುಳ, ಇಷ್ಟು ಬೇಗ ತಿದ್ದಿಕೊಳ್ಳುವವನಲ್ಲ ಎಂದಿದ್ದ ಭಾರ್ಗವ್ ಅವನ ಮೇಲೊಂದು ಕಣ್ಣಿಟ್ಟಿದ್ದ. ತನ್ನ ಹುಡುಗನೊಬ್ಬನನ್ನು ಅವರಲ್ಲೊಬ್ಬನನ್ನಾಗಿರಲು ಬಿಟ್ಟಿದ್ದ. ಅಷ್ಟು ಬೇಗ ಮೈಮರೆಯುವವನಲ್ಲ ಮೈಸೂರಿನ ಕಿಂಗ್. ಇದರ ಜೊತೆಗೆ ಅವನ ಆಫೀಸ್ ಕೆಲಸಗಳು ಎಂದಿನಂತೆ ಸಾಗಿದ್ದವು. ಅಕ್ಷಯ್ ಕುಮಾರ್ ಕೂಡ ದಿನಕ್ಕೊಮ್ಮೆಯಾದರೂ ಭಾರ್ಗವನಿಗೆ ಕರೆ ಮಾಡುತ್ತಿದ್ದ, ತಾನು ಮಾಡುತ್ತಿರುವ ಕೆಲಸದ ಬಗ್ಗೆ ಒಮ್ಮೆ ಕೇಳಲು. ಭಾರ್ಗವನ ಊರಲ್ಲವೇ, ಏನೂ ತಪ್ಪಾಗುವ ಹಾಗಿಲ್ಲ. ಸಿಎಂ ರುದ್ರಯ್ಯ ಕೂಡ ಮೈಸೂರಿನ ವಿಷಯದಲ್ಲಿ ಭಾರ್ಗವನ ಮಾತನ್ನೇ ಕೇಳುವವರು. ಹೀಗೆ 4 ದಿನ ಕಳೆದಿತ್ತು. ವಿಜಯ್ ಕುಮಾರ್ ಭಾರ್ಗವನ ಮುಂದೆ ಹೇಳಿದಂತೆ ಶರಾವತಿಯವರ ಬಳಿ ಕ್ಷಮೆ ಕೇಳಲೇನೂ ಬಂದಿರಲಿಲ್ಲ ಇನ್ನೂ. ಎಲ್ಲ ಅರಿತಿದ್ದರೂ ಭಾರ್ಗವ್ ಕೂಡ ಸುಮ್ಮನಿದ್ದ. ವಿಜಯ್ ಕುಮಾರ್ನ ಈ ವರಸೆಯಿಂದಲೇ ಭಾರ್ಗವನಿಗೆ ತಿಳಿದು ಹೋಗಿತ್ತು ಅವ ಮತ್ತೇನೋ ತನ್ನ ವಿರುದ್ಧ ಉಪಾಯ ಮಾಡುತ್ತಿರುವನೆಂದು. ಆದರೆ ತನ್ನ ಮನದಲ್ಲಿರುವುದನ್ನು ಅವ ಯಾರ ಮುಂದೆಯೂ ಹೇಳಿ ಆತಂಕ ಕೊಡುವವನಲ್ಲ. ಆ ವಿಜಯ್ ಕುಮಾರ್ ಬರ್ತೀನಿ ಅಂದಿದ್ದ ಕ್ಷಮೆ ಕೇಳೋದಕ್ಕೆ, ಬರಲೇ ಇಲ್ವಲ್ಲ ಅಣ್ಣ? ಆ ಸಂಜೆ ಆಫೀಸ್ ಕೋಣೆಯಲ್ಲಿ ಕೆಲಸ ಮಾಡುತ್ತಿರುವಾಗ ಜ್ಞಾಪಿಸಿ ಕೇಳಿದ ಕಂಟಿ. ಬರ್ತಾನೆ ಕಂಟಿ, ವೇಟ್ ಮಾಡು ಎಂದ ಭಾರ್ಗವ್ ಕೈಯಲ್ಲಿದ್ದ ಫೈಲ್ ನೋಡುತ್ತಾ. ಅವನು ಬರೋದಿಲ್ಲ ಅಂತ ನನಗನ್ಸುತ್ತೆ ಭಾರ್ಗವ್ ಎನ್ನುತ್ತಾ ಒಳಬಂದರು ಶರಾವತಿ. ಅವರಿಬ್ಬರ ಮಾತನ್ನು ಕೇಳಿಸಿಕೊಂಡಿದ್ದರವರು. ಯಾಕಮ್ಮ, ನಿಮಗ್ಯಾಕೆ ಹಾಗನ್ಸುತ್ತೆ? ತಲೆ ಎತ್ತಿ ಕೇಳಿದ ಭಾರ್ಗವ್. ಅವನಿಗೆ ಮಾಡಿದ ತಪ್ಪಿನ ಪಶ್ಚಾತ್ತಾಪ ಇದ್ದಿದ್ರೆ ಇಷ್ಟೊತ್ತಿಗೆ ಬರ್ತಿದ್ದ ಎಂದವರು ಅವನ ಮುಂದಿದ್ದ ಚೇರ್ನಲ್ಲಿ ಕುಳಿತರು. ನೋಡೋಣ ಅಮ್ಮ, ಎಲ್ಲದಕ್ಕೂ ಭಾರ್ಗವ್ ಹತ್ರ ದಾರಿ ಇರುತ್ತೆ ಎಂದವ ತನ್ನ ಕೆಲಸ ಮುಂದುವರಿಸಿದ. ಶರಾವತಿಯವರು ಅವನ ಜೊತೆಗೂಡಿದರು. 10 ನಿಮಿಷ ಕಳೆದಾಗ ಪೂರ್ಣ ಎಲ್ಲರಿಗೂ ಟೀ ಹಿಡಿದು ಬಂದಳು. ಟೀ ಕುಡಿಯುತ್ತಾ ಅವಳು ಅವರ ಜೊತೆಗೂಡಿದಳು. ಅರ್ಧ ಗಂಟೆ ಕಳೆದಾಗ ಕಂಟಿ ಕೆಲಸ ಮುಗಿಸಿ ಮನೆಗೆ ನಡೆದ. ಆಸ್ಪತ್ರೆಗೆ ಹೋಗಿದ್ದ ಅಮೃತ, ಆಯುಷ್ ವಾಪಸ್ಸಾಗಿ ಅವರಿದ್ದಲ್ಲಿಯೇ ಬಂದರು. ಏನಂದ್ರು ಡಾಕ್ಟರ್? ಕೇಳಿದರು ಶರಾವತಿ. ಏನೂ ತೊಂದರೆ ಇಲ್ಲ ಅಂದರು ಅಮ್ಮ, ಮಗು ಮತ್ತು ತಾಯಿ ಇಬ್ಬರೂ ಆರೋಗ್ಯವಾಗಿದ್ದಾರೆ ಅಂತ ಹೇಳಿದ್ರು ಎಂದ ಆಯುಷ್. ಅಮೃತ, ಚೆನ್ನಾಗಿ ಊಟ ಮಾಡು, ರೆಸ್ಟ್ ತಗೋ, ಒಳ್ಳೆ ಪುಸ್ತಕಗಳನ್ನ ತಗೊಂಡು ಬಾ, ಟೈಮ್ಪಾಸ್ಗೆ ನಿನಗೆ ಏನಿಷ್ಟನೋ ಅದನ್ನ ಮಾಡು ಎಂದರು ಶರಾವತಿ. ಯಾವುದಕ್ಕೂ ತಕರಾರು ಮಾಡುವುದಿಲ್ಲ ಅವರು. ಏನಾದರೂ ತಿನ್ನಬೇಕು ಅನಿಸಿದ್ರೆ ನನ್ನನ್ನು ಕೇಳು, ನಾನು ಮಾಡಿಕೊಡ್ತೀನಿ ಎಂದಳು ಪೂರ್ಣ ಖುಷಿಯಿಂದ. ಅವಳ ಆ ಮುಗ್ಧತೆ ನೋಡಿ ಶರಾವತಿಯವರ ಮನದಲ್ಲೊಂದು ವಿಚಾರ ಮೂಡಿತು.
ಹೋಗಿ ನೀವಿಬ್ಬರೂ ಮೊದಲು ಕೈಕಾಲು ತೊಳೆದು ಫ್ರೆಶ್ ಆಗಿ, ಆಸ್ಪತ್ರೆಯಿಂದ ಬಂದಿದ್ದೀರಾ ಎಂದವರು ಆಯುಷ್ ಮತ್ತು ಅಮೃತಾಳನ್ನು ಅಲ್ಲಿಂದ ಕಳುಹಿಸಿದರು. ಭಾರ್ಗವ್ ಮತ್ತು ಪೂರ್ಣಳ ಜೊತೆ ಮಾತನಾಡಬೇಕೆಂದೇ ಅವರನ್ನು ಕಳುಹಿಸಿದ್ದರವರು. ಪೂರ್ಣ, ಭಾರ್ಗವ್, ನಿಮ್ಮಿಬ್ಬರ ಗುಡ್ ನ್ಯೂಸ್ ಯಾವಾಗ ಕೊಡ್ತೀರಾ ನನಗೆ? ಸಹಜವಾಗಿ ಕೇಳಿದರು. ಪೂರ್ಣ ತಲೆ ತಗ್ಗಿಸಿದರೆ ಭಾರ್ಗವ್ ಅವಳನ್ನೊಮ್ಮೆ ನೋಡಿ, ಅದಕ್ಕೇನು ಅವಸರ ಇದೆ ಅಮ್ಮ ಈಗ ಎಂದ. ಅವಸರ ಅಂತ ಯಾರು ಹೇಳಿದ್ರು? ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಏನಾದರೂ ಮಾಡಿದ್ದೀರಾ? ದೊಡ್ಡವರಾಗಿ ಕೇಳುವ ವಿಚಾರ ಕೇಳಿದರವರು. ಇಲ್ಲ ಅತ್ತೆ ಪೂರ್ಣ ಎಂದರೆ, ನೋ ಅಮ್ಮ, ಆ ಥರ ಏನಿಲ್ಲ ಎಂದ ಭಾರ್ಗವ್. ಸರಿ, ನಾನು ಮಾತಿಗೆ ಕೇಳಿದೆ ಅಷ್ಟೇ, ಮನಸ್ಸಿಗೆ ತಗೋಬೇಡಿ ಎಂದ ಶರಾವತಿಯವರು ಅಲ್ಲಿಂದ ಹೊರನಡೆದರು. ಅವರು ಹೋದ ನಂತರ ಪೂರ್ಣಳನ್ನು ನೋಡಿದ ಭಾರ್ಗವ್, ನಿನಗೇನಾದರೂ ಬೇಸರ ಆಯ್ತಾ ಪೂರ್ಣ, ಅಮ್ಮ ಆ ಥರ ಕೇಳಿದ್ದು? ಕೇಳಿದ ಅವಳತ್ತ ನೋಡಿ. ಇಲ್ಲ, ಅದರಲ್ಲಿ ಬೇಸರ ಮಾಡ್ಕೊಳ್ಳೋದೇನಿದೆ ಎನ್ನುತ್ತಾ ಅವನ ಸನಿಹ ಬಂದವಳು ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ನಾವೇನೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ತಿಲ್ವಲ್ಲ, ದೇವರು ಯಾವಾಗ ನಮಗೆ ತಂದೆ ತಾಯಿ ಆಗೋದಕ್ಕೆ ಅಸ್ತು ಅಂತಾನೋ ಆಗಲೇ ನಾವು ಅಂದ್ಕೊಂಡಿದ್ದು ಈಡೇರೋದು ಎನ್ನುತ್ತಾ ಅವನ ಹಣೆಗೊಂದು ಮುತ್ತಿಟ್ಟಳು. ಅವಳ ಕೈಗಳನ್ನು ಹಿಡಿದು ತನ್ನ ಕಾಲಿನ ಮೇಲೆ ಅವಳನ್ನು ಕೂರಿಸಿಕೊಂಡವ, ಮೇಡಮ್ ಒಳ್ಳೆ ಮೂಡ್ನಲ್ಲಿರೋ ಹಾಗಿದೆ ಕೇಳಿದ ಮುದ್ದಾಗಿ. ನಾನು ಯಾವಾಗಲೂ ಒಳ್ಳೆ ಮೂಡ್ನಲ್ಲೇ ಇರ್ತೀನಿ, ನಿಮ್ಮ ಮೂಡ್ ಆಗಾಗ ಚೇಂಜ್ ಆಗ್ತಾ ಇರುತ್ತೆ ಎಂದಾಗ ಅವನ ಫೋನ್ ರಿಂಗಾಯಿತು. ಅವಳನ್ನು ಬಳಸಿಯೇ ಕುಳಿತಿದ್ದ ಭಾರ್ಗವ್ ಕಾಲ್ ರಿಸೀವ್ ಮಾಡಿದ. ಹಲೋ, ಹೇಳಿ ಮಿಸ್ಟರ್ ರಾಘು ಎಂದ. ಅವ ಪ್ಲಾಜೋ ಕಂಪನಿಯ ಮ್ಯಾನೇಜರ್. ಪ್ಲಾಜೋ ಕಂಪನಿ ಒಂದು ಪ್ಲಾಸ್ಟಿಕ್ ಮೆಟೀರಿಯಲ್ ಸಪ್ಲೈ ಮಾಡುವ ಕಂಪನಿ. ಸರ್, ನಾಳೆ ಸಂಜೆ ಮೀಟಿಂಗ್ ಇದೆ, ನೀವು ನೇರವಾಗಿ ಫ್ಯಾಕ್ಟ್ರಿಗೆ ಬಂದರೆ ಚೆನ್ನಾಗಿರುತ್ತೆ, ಅಂದರೆ ನಮ್ಮ ಪ್ರಾಡಕ್ಟ್ಸ್ ತಯಾರಿನೂ ನೀವು ನೋಡಬಹುದು ಎಂದ. ಅವನಾಡುವ ಮಾತುಗಳು ಪೂರ್ಣಳ ಕಿವಿಗೂ ಬೀಳುತ್ತಿದ್ದವು. ಓಕೆ ರಾಘವೇಂದ್ರ, ಬರ್ತೀನಿ, ನನಗೆ ಫ್ಯಾಕ್ಟ್ರಿ ಲೊಕೇಶನ್ ಸೆಂಡ್ ಮಾಡಿ ಎಂದವ ಕಾಲ್ ಕಟ್ ಮಾಡಿದ. ಹೇಳಿ ಮೇಡಮ್, ನನ್ನ ಮೂಡ್ ಚೇಂಜ್ ಆಗುತ್ತೆ ಅನ್ನೋದಾದರೆ ನಿಮಗೆ ಯಾವ ಮೂಡ್ ಬೇಕು ಈಗ, ರೊಮ್ಯಾಂಟಿಕ್ ಮೂಡ್ ಅಥವಾ ಎನ್ನುತ್ತಿರುವಾಗ ಅವನ ಫೋನ್ ಸಂದೇಶ ಬಂದಿದ್ದರ ಸದ್ದು ಮಾಡಿತು. ರಾಘವೇಂದ್ರ ಮೆಸೇಜ್ ಕಳುಹಿಸಿದನೆಂದು ಭಾರ್ಗವ್ ತೆಗೆದು ನೋಡಿದ. ಅಡ್ರೆಸ್ ಇತ್ತು ಸಂದೇಶದಲ್ಲಿ. ಅದನ್ನು ಪೂರ್ಣ ಕೂಡ ಓದಿದಳು. ನಾಳೆ ಇಲ್ಲಿಗೆ ಹೋಗಬೇಕಾ? ಅದು ಸಂಜೆಗೆ? ಬರೋದು ಲೇಟಾಗುತ್ತೆ ಹಾಗಾದರೆ, ಯಾಕಂದರೆ ಇದು ಸಿಟಿ ಕೊನೆಯಲ್ಲಿದೆ ಎಂದಳು. ಹಾಂ ಎಂದವ ಅವಳ ಕೊರಳ ಬಳಿ ಮುತ್ತಿಟ್ಟಾಗ, ಕಚ್ಗುಳಿ ಕೊಟ್ಟಾಗುತ್ತೆ ಭಾರ್ಗವ್ ಎನ್ನುತ್ತಾ ನಕ್ಕಳು. ಹೌದಾ ಎಂದವ ಅವಳ ಸೊಂಟಕ್ಕೆ ಕಚಗುಳಿ ಇಟ್ಟು, ಮತ್ತಿದು ಇದು ಹೇಗಾಗುತ್ತೆ ಎನ್ನುತ್ತಾ ಅವಳನ್ನು ಕಾಡಿದ್ದ. ಅವರಿಬ್ಬರ ತುಂಟಾಟ ಯಾವಾಗಲೂ ಸಾಗುವುದೇ.
ಮಾರನೇ ದಿನ ಬೆಳಗ್ಗೆ ಭಾರ್ಗವ್ ಆಫೀಸಿಗೆ ತಯಾರಾಗಿ ಹೊರಟಿದ್ದ. ಅಂದು ಬೇಗ ಎದ್ದಿದ್ದರಿಂದ ಸ್ವಲ್ಪ ಹೊತ್ತು ಜಿಮ್ ಮುಗಿಸಿ ತಿಂಡಿ ತಿಂದು ನಂತರ ಸ್ನಾನ ಮಾಡಿ ತಯಾರಾಗಿದ್ದ. ಅವನಿಗೆ ಬಟ್ಟೆ ತೆಗೆಯಲೆಂದು ಬಂದಿದ್ದ ಪೂರ್ಣ ಅವನನ್ನು ಕಾಡುತ್ತಾ ನಿಂತಿದ್ದಳು. ಕಚಗುಳಿ ಕೊಟ್ಟೋ ಮತ್ತೇನೋ ಮಾಡಿಯೋ ಅವನಿಗೆ ತಯಾರಾಗಲು ಬಿಡದೆ ತರಲೆ ಮಾಡುತ್ತಿದ್ದಳು. ಅವಳಿಗೆ ಗದರುತ್ತಲೇ ಕನ್ನಡಿಯ ಮುಂದೆ ನಿಂತು ಸೂಟ್ ಸರಿ ಮಾಡಿಕೊಳ್ಳುತ್ತಿದ್ದ ಭಾರ್ಗವ್. ಅದೇ ಸಮಯ ನೋಡಿಕೊಂಡು ಅವನ ವಾಚ್ ಮುಚ್ಚಿಟ್ಟಿದ್ದಳು ಬೇಕೆಂದೇ. ಅದು ಅವನಿಗೆ ತಿಳಿದಿರಲಿಲ್ಲ ಇನ್ನೂ. ತಲೆಬಾಚಿ ವಾಚ್ ಹಾಕಿಕೊಳ್ಳಲು ನೋಡಿದವನಿಗೆ ವಾಚ್ ಕಣ್ಣಿಗೆ ಬೀಳಲಿಲ್ಲ. ಅವ ವಾಚ್ ಹುಡುಕುವಾಗ ಅವ ಬಾಚಿದ ತಲೆಗೂದಲು ಕೆದರಿದಳು ಪೂರ್ಣ. ಕಾಡಬೇಡ್ವೆ ಶುಗರ್ಲೆಸ್, ಸುಮ್ನಿರು ಎಂದವ ತಾಳ್ಮೆಯಿಂದಿದ್ದ ಇನ್ನು. ಅವಳು ಕೆಡಿಸಿದ ಕೂದಲು ಬಾಚಿ, ನನ್ನ ವಾಚ್ ಎಲ್ಲಿದೆ ಕಾಣ್ತಿಲ್ವಲ್ಲ ಎಂದು ಕೇಳಿದ ಅವಳತ್ತ ನೋಡುತ್ತ. ಎಲ್ಲಿದ್ಯೋ ನನಗೆ ಗೊತ್ತಿಲ್ಲ, ಅಲ್ಲೇ ನೋಡಿ, ನೀವೇ ಅಲ್ವಾ ಹಾಕ್ಕೊಳ್ಳೋದು ಎಂದವಳು ಡ್ರೆಸ್ಸಿಂಗ್ ಏರಿಯಾದಿಂದ ಮಂಚದತ್ತ ಬಂದಳು ಕೈಯಲ್ಲಿದ್ದ ವಾಚ್ ಮುಚ್ಚಿಟ್ಟುಕೊಳ್ಳುತ್ತಾ. ಅವ ಕನ್ನಡಿಯ ಮುಂದೆ ತಡಕಾಡಿ ನೋಡಿ, ಅಲ್ಲಿ ಎಲ್ಲೂ ಕಾಣ್ತಿಲ್ಲ ಪೂರ್ಣ ಎನ್ನುತ್ತಾ ಅವಳಿದ್ದಲ್ಲಿ ಬಂದ. ಹೌದಾ ಎಂದವಳು ತನ್ನ ಕೈಯಲ್ಲಿದ್ದ ವಾಚನ್ನು ಅಲ್ಲಿಯೇ ಹೊದಿಕೆ ಕೆಳಗೆ ಮುಚ್ಚಿಡಲು ನೋಡಿದಾಗ ಅದು ಭಾರ್ಗವನ ಕಣ್ಣಿಗೆ ಬಿದ್ದಿತು. ಇಲ್ಲೇ ನಿನ್ನ ಹತ್ರನೇ ಇಟ್ಕೊಂಡು ಆಟ ಆಡಿಸ್ತೀಯ ನನ್ನನ್ನು ಎಂದವ ಅವಳ ಬಳಿ ಬಂದು ವಾಚ್ ಕಸಿದುಕೊಳ್ಳಲು ನೋಡಿದ. ಅವನನ್ನು ಕಾಡಲು ಮತ್ತೆ ಮುಚ್ಚಿಟ್ಟುಕೊಂಡವಳು ಕೊಡದೆ ಸತಾಯಿಸಿದಳು ಅವನನ್ನು. ಪೂರ್ಣ, ಕಾಡಬೇಡ, ಕೊಡು ಸುಮ್ಮನೆ ಎಂದವನಿಗೆ ಆ ವಾಚ್ ಮೇಲೆ ಪ್ರೀತಿಯಿತ್ತು. ಇಲ್ಲ, ನಾನು ಕೊಡೋದಿಲ್ಲ, ನನಗೆ ಒಂದು ಮುತ್ತು ಕೊಡಿ, ಕೊಡ್ತೀನಿ ಎನ್ನುತ್ತಾ ತನ್ನ ಬೆನ್ನ ಹಿಂದೆ ಮುಚ್ಚಿಟ್ಟುಕೊಂಡಳು. ಅದೆಲ್ಲ ಈಗ ಇಲ್ಲ, ಕೊಡು ಎನ್ನುತ್ತಾ ಅವಳ ಕೈಗಳಿಂದ ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದ ಅವ. ಕೊಡದೆ ಬಿಗಿಯಾಗಿ ಹಿಡಿದ ಪೂರ್ಣ ಅವ ಅವಳ ಬೆರಳುಗಳನ್ನು ಬಿಡಿಸಿದಾಗ ವಾಚನ್ನು ನೆಲಕ್ಕೆ ಬಿಟ್ಟು ಬಿಟ್ಟಳು. ಪಟ್ ಎಂದು ಬಿದ್ದ ವಾಚಿನ ಗ್ಲಾಸ್ ಒಡೆದೇ ಹೋಯಿತು. ಅಯ್ಯೋ ಎನ್ನುತ್ತಾ ಅವಳು ತೆಗೆದುಕೊಳ್ಳುವಷ್ಟರಲ್ಲಿ ಬಾಗಿದ ಭಾರ್ಗವ್ ವಾಚ್ ಹಿಡಿದು ನೋಡಿದ. ಅದರ ಗ್ಲಾಸ್ ಒಡೆದು ಪುಡಿಯಾಗಿತ್ತು. ಸಾರಿ ಭಾರ್ಗವ್ ಎಂದಳು ಅವನನ್ನೇ ನೋಡುತ್ತಾ. ಅದೆಷ್ಟು ಕಾಡ್ತೀಯ, ತಲೆ ಕೆಟ್ಟಿದ್ಯಾ ನಿನಗೆ? ಈ ವಾಚ್ ನನಗೆ ಅದೆಷ್ಟು ಇಷ್ಟ ಅಂತ ಗೊತ್ತಾ ನಿನಗೆ? ರೇಗಿಬಿಟ್ಟ ಜೋರಾಗಿ. ಬೇಕಂತೇನೂ ಮಾಡಿಲ್ಲ ನಾನು ಅವನ ಕೋಪ ನೋಡಿ ಬೆಚ್ಚಿದವಳು ಮೆತ್ತಗೆ ಹೇಳಿದಳು. ಶಟಪ್ ಚೀರಿದವನೇ ನಿಲ್ಲದೆ ನಡೆದುಬಿಟ್ಟ ಹೊರಗೆ. ಕ್ಷಣಗಳ ಮೊದಲಿದ್ದ ಅವರಿಬ್ಬರ ನಡುವಿನ ತುಂಟತನ ಕಳೆದೇ ಹೋಯಿತು. ತಕ್ಷಣ ಅವನ ಹಿಂದೆಯೇ ಓಡಿಬಂದಳು ಪೂರ್ಣ. ಅವನ ಜೋರು ಧ್ವನಿ ಕೇಳಿದ್ದ ಎಲ್ಲರೂ ಹೆದರಿ ಮೆಟ್ಟಿಲತ್ತ ಬರುವುದಕ್ಕೂ ಭಾರ್ಗವ್ ಕೆಳಗಿಳಿದು ಬಂದ.
ಏನಾಯ್ತು ಭಾರ್ಗವ್, ಯಾಕೆ ಹಾಗೆ ಚೀರ್ತಿದೀಯಾ? ಕೇಳಿದರು ಶರಾವತಿ. ಪೂರ್ಣ ಕೆಳಗಿಳಿದು ಬಂದು ನಿಂತಳು ಅವನ ಪಕ್ಕದಲ್ಲಿ. ಅವಳನ್ನೊಮ್ಮೆ ಕೋಪದಿಂದ ನೋಡಿದವ ನಿಲ್ಲದೆ ನಡೆದುಬಿಟ್ಟ ಹೊರಗೆ ಏನೂ ಹೇಳದೆ. ಪೂರ್ಣ, ಏನಾಯಿತು? ಅಣ್ಣ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾನೆ? ಕೇಳಿದ ಆಯುಷ್. ಅದು ಅವ್ರ ವಾಚ್ ಮುಚ್ಚಿಟ್ಟು ಕಾಡಿಸ್ತಿದ್ದೆ, ಅದು ಕೆಳಗೆ ಬಿದ್ದು ಗ್ಲಾಸ್ ಒಡೆದು ಹೋಯಿತು ಬೇಸರದಲ್ಲೇ ಎಂದಳು. ಅಯ್ಯೋ, ಅವನ ವಾಚ್ ಒಡೆದು ಹೋಯ್ತಾ? ಅವನ ಕೋಪ ಇನ್ನೂ ಆ ವಾಚ್ ರಿಪೇರಿ ಆಗೋವರೆಗೂ ಸರಿ ಹೋಗೋದಿಲ್ಲ ಎಂದ ಆಯುಷ್ ಆ ವಾಚ್ ಕತೆ ತಿಳಿದೆ. ಆ ವಾಚ್ ಹಾಳಾಗಿದೆ ಅಂದರೆ ಅವನ ಕೋಪ ಆಕಾಶಕ್ಕೆ ಏರುತ್ತೆ ಎಂದರು ಶರಾವತಿ ಕೂಡ. ಯಾಕೆ, ಆ ವಾಚ್ ಅಂದರೆ ಅವ್ರಿಗೆ ಅಷ್ಟೊಂದು ಇಷ್ಟನಾ? ಅವರ ಮಾತಿನ ಅರ್ಥ ತಿಳಿಯದೆ ಕೇಳಿದಳು ಪೂರ್ಣ. ಹಾಂ ಪೂರ್ಣ, ಅಣ್ಣನಿಗೆ ಆ ವಾಚ್ ತುಂಬ ಇಷ್ಟ. ಯಾಕಂದರೆ ಅದು ಅಮ್ಮ ಅವನಿಗೆ ಕೊಡಿಸಿದ್ದು. I mean ಅಮ್ಮ ಅವನಿಗೆ ಕೊಡಿಸಿರೋ ಅದೇ ಲಾಸ್ಟ್ ಗಿಫ್ಟ್ ಎಂದಾಗ ಶರಾವತಿಯವರು ಹೋಗಿ ಸೋಫಾದಲ್ಲಿ ಕುಳಿತರು. ಆಯುಷ್ ಕೂಡ ಅವರಿದ್ದಲ್ಲಿ ನಡೆದು ಕುಳಿತ. ಪೂರ್ಣ, ಅಮೃತ ಮುಂದೆ ನಡೆದು ನಿಂತರು. ಲಾಸ್ಟ್ ಗಿಫ್ಟಾ ಅಂದರೆ ಅತ್ತೆ ನಿಮಗೆ ಏನೂ ಕೊಡಿಸಿಲ್ವಾ? ಕೇಳಿದಳು ಅಮೃತ. ಹಾಂ, ನಾವು MBA ಕೊನೆ ವರ್ಷದಲ್ಲಿದ್ದಾಗ ಅಣ್ಣ ನಮ್ಮ ಬರ್ತ್ಡೇ ದಿನಾನೇ ಜಗಳ ಮಾಡ್ಕೊಂಡು ಬಂದಿದ್ದ. ಅವನ ಕೈಗೆ ಏಟಾಗಿತ್ತು. ಅದನ್ನು ನೋಡಿ ಅಮ್ಮ ಕೋಪ ಮಾಡ್ಕೊಂಡಿದ್ರು. ಇಬ್ಬರಿಗೂ ಜಗಳನೂ ಆಗಿತ್ತು. ಆಗ ಅಮ್ಮ ನಮಗೆ ಅಂತ ತಂದಿದ್ದ ಗಿಫ್ಟ್ ಕೊಟ್ಟಿರಲೇ ಇಲ್ಲ. ಅಣ್ಣನ ಕೋಪ ತಣ್ಣಗಾಗಿ ಗಿಫ್ಟ್ ಕೊಡಿ ಅಂದಾಗ ಅಮ್ಮ ನೀನು ಹೊರಗೆ ಜಗಳ ಮಾಡೋದನ್ನು ಬಿಡೋವರೆಗೂ ನಾನು ನಿನಗೆ ಇನ್ನು ಮುಂದೆ ಗಿಫ್ಟ್ ಕೊಡೋದಿಲ್ಲ, ಇದೇ ಕೊನೆ ಗಿಫ್ಟ್ ಅಂತ ಕೋಪದಲ್ಲಿ ಹೇಳಿದರು. ಅಣ್ಣ ಇದುವರೆಗೂ ಜಗಳ ಮಾಡೋದನ್ನು ಬಿಟ್ಟಿಲ್ಲ. ಅಮ್ಮನೂ ನಮಗೆ ಯಾವ ಗಿಫ್ಟ್ನೂ ಕೊಟ್ಟಿಲ್ಲ ಇನ್ನು. ಇವರಿಬ್ಬರು ಕೋಪದಿಂದ ನನಗೂ ಗಿಫ್ಟ್ ಇಲ್ಲ. ನನ್ನ ಹತ್ರನೂ ಅವತ್ತು ಅಮ್ಮ ಕೊಟ್ಟಿದ್ದು ವಾಚ್ ಇರೋದು ನೋಡಿ ಎನ್ನುತ್ತಾ ತನ್ನ ಕೈಯಲ್ಲಿನ ವಾಚ್ ತೋರಿಸಿದ. ಆ ದಿನ ನನಗೆ ಈಗಲೂ ನೆನಪಿದೆ. ತುಂಬ ರೇಗಾಡಿದ್ದೆ. ಆದರೆ ಯಾಕೋ ನಾನು ಅವತ್ತು ಹೇಳ್ದಾಗೆ ನನಗೆ ಮತ್ತೆ ಗಿಫ್ಟ್ ಕೊಡಿಸ್ಬೇಕು ಅಂತಾನೆ ಅನ್ನಿಸ್ಲಿಲ್ಲ. ಹಾಗಾಗಿ ಗಿಫ್ಟ್ ಕೊಟ್ಟಿಲ್ಲ ಎಂದರು ಶರಾವತಿ. ಅಮ್ಮ ಹೇಳ್ದಾಗೆ ಮಾಡ್ತಿದ್ದಾರೆ ಅಂತ ಅಣ್ಣನಿಗೆ ಆ ವಾಚ್ ಮೇಲೆ ತುಂಬ ಪ್ರೀತಿ ಇದೆ ಪೂರ್ಣ. ಒಂದ್ಸರಿ ಅದು ಕೆಟ್ಟಿತ್ತು, ಅದನ್ನು ರಿಪೇರಿ ಮಾಡಿಸಿದಾಗ ಅಂದಿದ್ದ ಅಮ್ಮ ಕೊಡಿಸಿರೋ ಕೊನೆ ಗಿಫ್ಟ್ ಇದು ಅಂತ. ಅದಕ್ಕೆ ಅಷ್ಟೊಂದು ಜೋಪಾನ ಮಾಡ್ತಿದ್ದಾನೆ ಅದನ್ನು ಎಂದ ಆಯುಷ್. ಪೂರ್ಣ ಸುಮ್ಮನೆ ನಿಂತಳು. ತಾನು ಅವನಿಗೆ ಪರಿಚಯ ಆದಾಗಿನಿಂದಲೂ ಅವನ ಕೈಯಲ್ಲಿ ಅದೊಂದೇ ವಾಚ್ ಏಕೆ ನೋಡಿದ್ದಳೆಂದು ಈಗ ಅರ್ಥವಾಯಿತವಳಿಗೆ. ಅವಳ ಮೌನ ನೋಡಿದ ಶರಾವತಿಯವರು, ಯೋಚನೆ ಮಾಡಬೇಡ ಪೂರ್ಣ, ಅವನ ಕೋಪ ಕಡಿಮೆ ಆಗುತ್ತೆ ಎಂದರು. ಅವ್ರಿಗೆ ತುಂಬ ಕಾಡ್ದೆ ಅತ್ತೆ ಇವತ್ತು. ಆ ಹುಡುಗಾಟದಲ್ಲಿ ವಾಚ್ ಒಡೆದು ಹೋಯಿತು. ನನಗೆ ಗೊತ್ತಿರಲಿಲ್ಲ ಆ ವಾಚ್ ಅವ್ರಿಗೆ ಇಷ್ಟೊಂದು ಇಷ್ಟ ಅಂತ ಬೇಸರದಿಂದ ನುಡಿದಳು. ಅಕ್ಕ, ಇದೇ ಟೈಮ್ ಅಂದ್ಕೊಂಡು ಭಾವನಿಗೆ ಹೊಸ ವಾಚ್ ಕೊಡಿಸು, ಚಂದದ ಉಪಾಯ ಹೇಳಿದಳು ಅಮೃತ. ನೋ, ಅಣ್ಣ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಆಯುಷ್ ಎಂದಾಗ ಅವನನ್ನೇ ನೋಡಿದರು ಎಲ್ಲರೂ. ಯಾಕೆ? ಕೇಳಿದಳು ಅಮೃತ.
ಅವನು ಮನಸ್ಸು ಮಾಡಿದ್ರೆ ಅಂತ 100 ವಾಚ್ ಕೊಂಡ್ಕೋತಾನೇನೋ. ಆದರೂ ತಗೊಳ್ಳದೆ ಪದೇ ಪದೇ ಹಾಳಾಗೋ ಅದೇ ವಾಚನ್ನೇ ರಿಪೇರಿ ಮಾಡಿಸಿ ಹಾಕೋತಿದ್ದಾನೆ ಅಂದರೆ ಆ ವಾಚ್ ಅವನಿಗೆ ಎಷ್ಟು ಇಷ್ಟ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಎಂದ. ಅದು ನಿಜಾನೇ. ನನಗೆ ಅವರು ಪರಿಚಯ ಆದಾಗಿನಿಂದ ಅವ್ರ ಕೈಯಲ್ಲಿರೋದು ಅದೊಂದೇ ವಾಚ್ ಎಂದಳು ಪೂರ್ಣ. ಈಗ ಇದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಡಿ, ಹೋಗಿ ಕೆಲಸ ನೋಡ್ಕೊಳ್ಳಿ ಎಂದ ಶರಾವತಿಯವರು ಮೇಲೆದ್ದರು. ಆಯುಷ್ ಕೂಡ ಅವರ ಹಿಂದೆ ಎದ್ದ ಆಫೀಸ್ಗೆ ಹೋಗಲು. ನಾನು ಕೆಲಸ ಮುಗಿಸಿ ಅಂಗಡಿಗೆ ಹೋಗಿ ಬರ್ತೀನಿ ಅತ್ತೆ. ಅವರು ಮಧ್ಯಾಹ್ನ ಊಟಕ್ಕೆ ಬರೋದು ಡೌಟ್. ನಾನು ಬರೋದಿಲ್ಲ, ಎಲ್ಲ ಕೆಲಸ ಮುಗಿಸಿ ಹೋಗೋದೇ ತಡ ಆಗುತ್ತೆ, ಸಂಜೆನೇ ಬರ್ತೀನಿ ಎಂದವಳು ಒದಗುವ ಆಪತ್ತಿಗೆ ತಾನಾಗಿಯೇ ಆಹ್ವಾನ ಕೊಡಲು ಹೊರಟಿದ್ದಳು. ಸರಿ ಹೋಗ್ಬಾ ಎಂದ ಶರಾವತಿಯವರು ಹೊರನಡೆದರು. ಪೂರ್ಣ ತನ್ನ ಕೆಲಸ ಮುಗಿಸುವತ್ತ ತೊಡಗಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.